ಇವಾಗ ನೀವೇ ಆಗಲಿ ನಮ್ಮ ಮನೆಗೆ ಬರುವಾಗ ಏನೆಲ್ಲ ತಗೊಂಡ್ಬರ್ತೀರಾ ಅದೆಲ್ಲ ನಾವು ಈಸ್ಕೋತೀವಿ ತಾನೇ ಮಾವ ಇವಾಗ ನಾನು ಕಷ್ಟಪಟ್ಟು ಬೆಳ್ದಿರೋಂಥದ್ದು ನಮ್ಮ ಅತ್ತೆ ಮಾವನ ಮನೆಗೆ ತಗೊಂಡ್ ಬಂದಿದ್ದೀನಿ ಬರೀ ನಾವ್ ತಿಂದ್ರೆ ಸಾಕಾ ನೀವು ತಿನ್ನಿ ಈ ಕುಂಬಳಕಾಯ ಇದೆಯಲ್ಲ ಮಾವ ಇದನ್ನ ನೀವು ವರ್ಷಾಂಗಟ್ಲೆ ಇಟ್ರು ಹಾಳಾಗೋದಿಲ್ಲ ಹೌದು ಅಳಿ ಅಂದ್ರೆ ಗೊತ್ತಿದೆ ಕುಂಬಳಕಾಯಿ ಬೇಗ ಹಾಳಾಗೋದಿಲ್ಲ ಇಲ್ಲಿ ಬಿಡಿ ಇದೆಲ್ಲ ತಂದಿದ್ದು ನಮಗ್ ತುಂಬಾ ಖುಷಿ ಆಗಿದೆ ಬನ್ನಿ ಬನ್ನಿ ಒಳಗಡೆ ಬನ್ನಿ ಬಾರಮ್ಮ ಕವ್ಯ ಕರ್ಕೊಂಡ್ ಬಾರಮ್ಮ ಅಳಿ ಪಾಪ ಅಳಿ ಅಂದ್ರು ಸಂಕೋಚ ಪಡ್ಕೋತಾರೆ ಬನ್ರಿ ಬನ್ನಿ ಒಳಗಡೆ ಅದಲ್ಲ ಇಟ್ಬಿಡಪ್ಪ ಕೆಳಗಡೆನೆ ಆಮೇಲೆ ನಾನು ಅದನ್ನ ಒಳಗಡೆ ತಗೋತೀನಿ ಬನ್ನಿ ಅಳಿ ಅಂದ್ರೆ ಕುತ್ಕೊಳ್ಳಿ ಮತ್ತೆ ಕವ್ಯ ಚೆನ್ನಾಗಿದ್ಯಮ್ಮ ನೀ ಚೆನ್ನಾಗಿದ್ದೀರಾ ಅಳಿ ಅಂದ್ರ ಹಾ ಮತ್ತೆ ನಾವ್ ಚೆನ್ನಾಗಿದ್ದೀವಿ ನೀವೆಲ್ಲ ಹೇಗಿದ್ದೀರಾ ಕಾವ್ಯ ಅವಾಗ ಅವಾಗ ಹೇಳ್ತಾನೆ ಇದ್ಲು ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು ಒಂದ್ಸರಿ ಕರ್ಕೊಂಡು ಹೋಗಿ ಅಂತ ನನಗೆ ಸ್ವಲ್ಪ ಸಮಯ ಆಗಲಿಲ್ಲ ಅದಕ್ಕೆ ತುಂಬಾ ದಿನ ಆದ್ಮೇಲೆ ಬಂದಿದ್ದೀನಿ ಪಾಪ ನಿಮಗೂ ಬೇಜಾರಾಯ್ತೇನೋ ನೋಡಪ್ಪ ಆದಮೇಲೆ ಮಗಳನ್ನ ಒಂದ್ಸರಿ ಕರ್ಕೊಂಡೇ ಬರಲಿಲ್ವಲ್ಲ ಅಂತ ಅಯ್ಯೋ ಇಲ್ಲ ಬಿಡಪ್ಪ ನನಗೂ ಅರ್ಥ ಆಗುತ್ತೆ ನಿಮ್ಗೂ ಪಾಪ ತುಂಬಾ ಕೆಲಸ ಅಲ್ಲಿ ಇರೋದಿಬ್ರೆ ನಮ್ಮ ಕಾವ್ಯ ಹಾಗಂತ ನಿಮ್ಮನ್ನ ಬಿಟ್ಬಿಟ್ಟು ಬರೋದಕ್ಕಾಗಲ್ಲ ಅಲ್ವಾ ನಾವು ಅದಕ್ಕೆ ನಿಮ್ಗೆ ಯಾವಾಗ ಫ್ರೀ ಆಗುತ್ತೋ ಅವಾಗ ಬರಲಿ ಅಂತ ನಾವೇ ಸುಮ್ಮನಾದ್ವಿ ನಾವು ನಿಮ್ಮನ್ನ ಕರ್ತಿಲ್ಲ ಮನೆಗೆ ಅಂತ ನೀವೆಲ್ ಬೇಜಾರ್ ಮಾಡ್ಕೊಂಡ್ವ ಅಂತ ನಾವ್ ಅನ್ಕೊಂಡ್ವಿ ಅಯ್ಯೋ ಇಲ್ಲ ಅತ್ತೆ ಬೇಜಾರಿಲ್ಲ ಬಿಡಿ ಹೌದಮ್ಮ ಏನ್ ಇಲ್ಲ ನನಗೆ ನೀನ್ ಯಾವಾಗ್ಲೂ ನೆನ್ಪಾಕ್ತಾನೆ ಇದ್ದೆ ಆದ್ರೆ ಬರೋದಕ್ಕೆ ಸಮಯ ಇರ್ಲಿಲ್ಲ ಅಷ್ಟೇ ಅದಕ್ಕೆ ನೆನ್ನೆ ಹತ್ರ ಕೇಳ್ದೆ ನಾಳೆ ಬರೋಣ ಅಂತ ಇವರು ಬರೋಣ ಅಂತ ಕರ್ಕೋ ಬಂದ್ರಮ್ಮ ಒಳ್ಳೇದಾಯ್ತು ಬಿಡಮ್ಮ ಒಳ್ಳೆ ದಿನಾನೇ ಬಂದಿದೀರ ಅದು ನಾವೇ ಹೇಳ್ಬೇಕಂತ ಇದ್ವಿ ಆ ನಮ್ಮ ರಮ್ಯಂಗೆ ಹುಡ್ಗ ಗೊತ್ತು ಮಾಡಿದೀವಿ ಇವತ್ತು ಹುಡ್ಗನ್ ಮನೆಯವ್ರು ಬರೋರಿದಾರಮ್ಮ ಏನು ನಮ್ ಬ್ರಹ್ಮಿಂಗ ಹುಡ್ಗನ ಏನಪ್ಪ ಹೇಳ್ತಿದ್ದೀರಾ ನೀವು ಅವಳು ಮದ್ವೆ ಒಪ್ಕೊಂಡ ಹೌದಮ್ಮ ಕಾವ್ಯ ನಿನ್ ತಂಗಿ ರಮ್ಯಾ ಮದ್ವೆ ಒಪ್ಕೊಂಡಿದ್ದಾಳೆ ಅಮ್ಮ ನಿಜನಮ್ಮ ಅಲ್ಲ ಅವತ್ ನೋಡಿದ್ರೆ ನಾನು ಈಗಲೇ ಮದ್ವೆ ಆಗೋದಿಲ್ಲ ನನಗೆ ಮದ್ವೆ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿದ್ಲು ಆದ್ರೆ ಇವಾಗ ಮದ್ವೆ ಒಪ್ಕೊಂಡಿದ್ದಾಳ ಆಶ್ಚರ್ಯನೇ ಹೇಗಮ್ಮ ಇದೆಲ್ಲ ಸಾಧ್ಯ ಗೊತ್ತಿಲ್ಲ ಕಣಮ್ಮ ಎಲ್ಲ ಅದ್ ಭಗವಂತ ನಿಶ್ಚಯ ಅದ್ ಭಗವಂತ ಕಂಡ್ಬಿಟ್ಟಿರೋದಕ್ಕೇನೆ ನಮ್ ರಮ್ಯಾ ಇವತ್ ಮದ್ವೆ ಒಪ್ಕೊಂಡಿರೋದು ಅದು ಅಂದ್ರೆ ಏನ್ ಹೇಳಿದಾಳೆ ಗೊತ್ತಾ ನೀವ್ ಯಾರನ್ನಾದರೂ ತೋರಿಸಿ ನಾನು ಅವ್ರ ಹತ್ರ ತಾಳಿ ಕಟ್ಸ್ಕೊತೀನಿ ಅಂತ ಹೇಳಿದ್ಲಮ್ಮ ಇಂತ ದೊಡ್ಡ ಮಾತಾಡಿದ್ಲು ಹೌದೇನಮ್ಮ ನನ್ ಕೈ ನಮ್ಮದಕ್ಕೆ ಸಾಧ್ಯ ಆಗ್ತಿಲ್ಲ ನಮ್ ರಮ್ಯಾ ಇಷ್ಟೊಂದ್ ಬದಲಾಗಿದಳಾ ಒಳ್ಳೇದಾಯ್ತಲ್ಲ ಅತ್ತೆ ನಿಮ್ಗೂ ಪಾಪ ರಮ್ಯನ್ ಮದ್ವೆ ಆಗಿಲ್ಲ ಅಂತ ಚಿಂತೆ ಇರ್ತಾ ಇತ್ತು ಇವಾಗ ರಮ್ಯಾನೆ ಮದ್ವೆಗೆ ಒಪ್ಕೊಂಡಿರೋದ್ರಿಂದ ಒಳ್ಳೇದೇ ಆಯ್ತು ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ ಮತ್ತೆ ಅತ್ತೆ ಹುಡುಗ ಯಾರು ಏನು ಮಾಡ್ಕೊಂಡಿದ್ದಾರೆ ಅಲ್ಲಿ ಅಂದ್ರೆ ಹುಡ್ಗ ಇಲ್ಲೇ ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಮುಂದೆ ಒಂಥರ ನಮ್ಮ ನಮ್ಮೂರೇ ಅನ್ಕೊಳ್ಳಿ ಆ ಜಮೀನ್ದಾರು ಮನೆ ಅವರಪ್ಪರು ಜಮೀನ್ದಾರಾಗಿದ್ದಾರೆ ಬಹಳ ಜಮೀನ್ ಇದೆ ಅವ್ರದ್ದು ಹೌದಪ್ಪ ಅಲ್ಲಪ್ಪ ಸಂಬಂಧನ ಯಾರು ತೋರಿಸಿದ್ರಪ್ಪ ಅದೇನಿಲ್ಲ ಮಗಳೇ ಹಿಂಗೆ ಆ ಮಳೆ ತುಂಬಾ ಬರ್ತಾ ಇತ್ತು ರೋಡ್ ಬರ್ತಾ ಇದ್ದೆ ಇದ್ದಕ್ಕಿದ್ದಾಗೆ ಸ್ವಲ್ಪ ಯಾಕೋ ಎದೆನೋವು ಅಂತ ಅನಿಸ್ತು ಕಣಮ್ಮ ಅಪ್ಪಪ್ಪ ನೀವು ಹೌದಮ್ಮ ಮಗಳೇ ಸ್ವಲ್ಪ ಎದೆನೋವು ಅಂತ ಅನಿಸ್ತು ಆದ್ರೆ ಇವಾಗ ಹುಷಾರಾಗಿದ್ದೀನಿ ಗಾಬರಿ ಆಗಿಬೇಡ ನೀನು ಆ ಟೈಮ್ನಲ್ಲಿ ಪಾಪ ಹುಡುಗ ಬಂದು ನನ್ನ ಜೀವ ಉಳಿಸ್ತಾ ಅಂತಾನೆ ಹೇಳ್ಬೋದು ಏನಪ್ಪಾ ಆಸ್ಪತ್ರೆಗೆ ಹೋಗಬೇಕಿತ್ತ ಇಲ್ಲಮ್ಮ ಆಸ್ಪತ್ರೆಗೆ ಏನು ಹೋಗಲಿಲ್ಲ ಆ ಹುಡುಗ ಪಾಪ ಅವ್ರ ಮನೆಗೆ ಕರ್ಕೊಂಡೋಗಿ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ ಅಂತ ಒಂದು ಅರ್ಧ ಗಂಟೆ ಕೂರಿಸ್ಕೊಂಡು ಆಮೇಲೆ ನಮ್ಮ ಮನೆವರೆಗೂ ಬಂದು ಕತ್ಲಲ್ಲಿ ಬಿಟ್ಬಿಟ್ಟು ಹೋದ್ನಮ್ಮ ತುಂಬಾ ಒಳ್ಳೆ ಹುಡುಗ ಕಣಮ್ಮ ಒಳ್ಳೆ ಜೋಡಿ ನೋಡು ಅಪ್ಪ ನೀವು ಇಲ್ಲ ಮಗಳೇ ಗಾಬರಿ ಆಗಂತದ್ ಏನಿಲ್ಲ ಇಳು ಇವಾಗ ನನಗೆ ಆರಾಮ್ ಅನಿಸ್ತಾ ಇದೆ ಯಾಕಂದ್ರೆ ನಿನ್ ತಂಗಿ ರಮ್ಯಾ ಮದುವೆಗೆ ಒಪ್ಕೊಂಡ್ಬಿಟ್ಲ ಇದೊಂದೇ ನನಗೆ ಮನಸಲ್ಲಿ ಯಾವಾಗಲೂ ಕೊರಿತಾ ಇತ್ತು ಇವಾಗ ನಾನು ಹೋದ್ರೂ ಚಿಂತೆ ಇಲ್ಲ ನೋಡು ಪ್ಲೀಸ್ ಅಪ್ಪ ಹಾಗೆಲ್ಲ ಮಾತಾಡಬೇಡಿ ಹೋಗೋ ಮಾತಲ್ಲ ನೀವೆಲ್ಲ ಯಾಕೆ ಹೋಗ್ಬೇಕು ಇಷ್ಟು ಬೇಗ ಬಿಡ್ತೋನಿ ಅಪ್ಪ ನೀವು ಏನು ನೋಡಮ್ಮ ಇಲ್ಲಿ ಅಪ್ಪ ಹೇಗೆ ಮಾತಾಡ್ತಿದ್ದಾರೆ ಅಂತ ಇನ್ನೊಂದ್ಸರಿ ಹಿಂಗೆಲ್ಲ ಮಾತಾಡ್ಬೇಡಿ ಅಪ್ಪ ನೀವು ಇಲ್ಲ ಬಿಡು ಮಗಳೇ ಇನ್ನೊಂದ್ಸರಿ ಹಾಗೆಲ್ಲ ಮಾತಾಡೋದಿಲ್ಲ ಬೇಜಾರ್ ಮಾಡ್ಕೋಬೇಡ ಹೋನಮ್ಮ ಕಾವ್ಯ ಬೇಜಾರ್ ಮಾಡ್ಕೋಬೇಡ ಸುಮ್ನಿರು ನಿಮ್ಮ ಅಪ್ಪ ಹಾಗೇನೆ ಹಿಂಗೆ ಗೊತ್ತಲ್ಲ ಹೀಗೆ ಮಾತಾಡೋದು ಅಂತ ಹೋಗಮ್ಮ ಇಂಥ ಮಾತುಗಳೆಲ್ಲ ಕೇಳಿದ್ರೆ ನನ್ನ ಮನ್ಸಕ್ಕೆ ಎಷ್ಟು ನೋವಾಗುತ್ತೆ ಗೊತ್ತಾ ನೀವಿಬ್ರು ನೂರ್ ಕಾಲ ಬದುಕ್ಬೇಕು ನಾನು ರಮ್ಯಾ ಎಷ್ಟೇ ದೊಡ್ಡರಾದ್ರೂ ನಿಮ್ಗಳ ಮುಂದೆ ಚಿಕ್ಕ ಮಕ್ಳೇ ಅಮ್ಮ ನೀವಿಲ್ಲ ಅಂದ್ರೆ ನನ್ನ ನನ್ ಕೈಲಿ ಇರೋದಕ್ಕೆ ಆಗೋದಿಲ್ಲ ಆಯ್ತು ಬಿಡಮ್ಮ ಆಯ್ತು ಬಿಡು ಬೇಜಾರ್ ಮಾಡ್ಕೋಬೇಡ ಸರಿ ಹಾಗೆಲ್ಲ ಮಾತಾಡೋದಿಲ್ಲ ನೋಡಿ ಹೇಳಿ ಅಂದ್ರೆ ನನ್ನ ಮಗಳು ಎಷ್ಟು ಬೇಜಾರ್ ಮಾಡ್ಕೋತಿದ್ದಾಳೆ ಅಲ್ಲ ಮಾವ ನೀವು ಈ ರೀತಿ ಮಾತಾಡ್ಬೋದ ಹೇಳಿ ದೊಡ್ಡವರು ನೀವು ಅದು ಅಲ್ಲದೆ ನಿಮ್ಮನ್ ಬಿಟ್ರೆ ದೊಡ್ಡವರು ಅಂತ ನಮ್ಗೆ ಇನ್ ಯಾರಿದ್ದಾರೆ ಹೇಳಿ ನನಗೇನ್ ಅಪ್ಪನ ಅಮ್ಮನ ಚಿಕ್ಕ ವಯಸ್ಸಲ್ಲೇ ಅಪ್ಪ ಅಮ್ಮ ಇಬ್ರು ಕಳ್ಕೊಂಡ್ಬಿಟ್ಟೆ ಅದೆಷ್ಟು ಪರದಾಡ್ಬಿಟ್ನೋ ನನಗೇ ಗೊತ್ತಿಲ್ಲ ಆದ್ರೆ ನನ್ನ ಹೆಂಡತಿ ಕಾವ್ಯಂಗೆ ಆ ದೇವರು ಅಪ್ಪ ಅಮ್ಮ ಇಬ್ರು ಕೊಟ್ಟಿದ್ದಾನೆ ಅವಳ ಪುಣ್ಯನ ಯಾಕೆ ಹೇಳಿ ನೀವಿಬ್ರು ನೂರು ಕಾಲ ಬದುಕಬೇಕು ನಮಗೆ ಆಶೀರ್ವಾದ ಮಾಡ್ಬೇಕು ಇನ್ನೊಂದ್ಸರಿ ಮಾತಾಡಬೇಡಿ ಮಾವ ದಯವಿಟ್ಟು ಸರಿ ಬಿಡಪ್ಪ ಆಯ್ತು ಇನ್ನೊಂದ್ಸರಿ ಹೀಗೆಲ್ಲ ಮಾತಾಡಲ್ಲ ಕಾವೇರಿ ಫೋನ್ ಮಾಡಿದ್ಲು ಹೌದಮ್ಮ ಮಾಡಿದ್ಲು ನಮ್ ಕಾವೇರಿ ತುಂಬಾ ಚೆನ್ನಾಗಿದ್ದಾಳಂತೆ ನಮ್ ಕಾವೇರಿ ಗಂಡ ಅಂತೂ ಕಾವೇರಿನ ತುಂಬಾ ಚೆನ್ನಾಗಿ ನೋಡ್ಕೋತಾರಂತಮ್ಮ ಅವ್ರ ಅತ್ತೆ ಸ್ವಲ್ಪ ಕಾಲ್ ಎಳೆಯೋದು ಏನು ಮಾಡಕ್ಕಾಗಲ್ಲ ಆದ್ರೆ ಕಾವೇರಿ ಗಂಡ ಆಕಾಶ್ ಮಾತ್ರ ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ ಹೋಗ್ಲಿ ಬಿಡಮ್ಮ ಪ್ರತಿಯೊಂದು ಹೆಣ್ಮಕ್ಳಿಗೂನು ಅದೇ ಅಲ್ವಾ ಬೇಕಾಗಿರೋದು ಗಂಡನ ಮನೇಲಿ ಯಾರ ಪ್ರೀತಿ ಸಿಕ್ಕಿರಾಂದ್ರೂ ಪರವಾಗಿಲ್ಲ ಗಂಡನ ಪ್ರೀತಿ ಸಿಕ್ಬಿಟ್ರೆ ಸಾಕಮ್ಮ ಈಗಿನ ಕಾಲದಲ್ಲಂತೂ ಪುಣ್ಯ ಮಾಡಿದರೆ ಮಾತ್ರ ಅನ್ಸುತ್ತೆ ಅಂತ ಗಂಡ ಸಿಗೋದು ಹ್ಞೂನಮ್ಮ ನಾವು ಮುಂದಿನ ವಾರ ಹೋಗಿ ಬರಬೇಕು ವಾರನೇ ಹೋಗೋಣ ಅಂದ್ಕೊಂಡ್ವಿ ಸ್ವಲ್ಪ ಕೆಲಸ ಇತ್ತು ಹಂಗಾಗಿ ಹೋಗೋದಕ್ಕಾಗಲಿಲ್ಲ ಮಳೆ ಕೂಡ ಇಟ್ಕೊಂಡ್ಬಿಡುತ್ತಲ್ಲ ಅದಕ್ಕೆ ಮುಂದಿನ ವಾರ ಹೋಗೋಣ ಅಂತ ಸುಮ್ಮನಾದ್ವಮ್ಮ ಹ್ಞೂನಮ್ಮ ಹೋಗಿ ಬನ್ನಿರಿ ಪಾಪ ಕಾವೇರಿಗೂ ನಿಮ್ಮನ್ನು ನೋಡಿದ ತಕ್ಷಣ ತುಂಬ ಖುಷಿ ಪಟ್ಬಿಡ್ತಾಳೆ ಒಂದ್ಸರಿ ಹೋಗಿ ಬನ್ರಮ್ಮ ಸರಿನಮ್ಮ ಆ ರಮ್ಯಾ ಏನು ಮಾಡ್ತಿದಳಮ್ಮ ಬಾರಮ್ಮ ಒಳಗಡೆ ಇದ್ದಾಳೆ ರೆಡಿ ಮಾಡಿದೀನಿ ಆ ಗಣ್ಣವ್ರು ಬರ್ತಾರಲ್ವಾ ಅದಕ್ಕೆ ಮುಂಚೆನೆ ರೆಡಿ ಮಾಡಿ ಕೂರ್ಸಿದೀನಿ ಬಾ ಮಾತಾಡ್ಸುವಂತೆ ಬಾ ರೀ ಇಲ್ಲೇ ಕುತ್ಕೊಂಡಿರಿ ನಾನು ರಮ್ಯ ನೋಡ್ಕೊಂಡ್ ಬರ್ತೀನಿ ಸರಿ ಕಾವ್ಯ ನಡಿಯಮ್ಮ ರೀ ಅಳಿಯಂದ್ರ ಜೊತೆ ಮಾತಾಡ್ತಾ ಇರಿ ನಾನು ಒಳಗಡೆ ಹೋಗ್ಬಿಟ್ ಬರ್ತೀನಿ ಕಾಫಿ ಏನಾದ್ರೂ ಮಾಡ್ತೀನಿ ಹಾ ಸರಿ ಬರ್ತಿ ಮತ್ತೆ ಅಳಿಯಂದ್ರೆ ಹೊಲದ ಕೆಲ್ಸ ಎಲ್ಲ ಹೇಗ್ ನಡೀತಾ ಇದೆ ಅಯ್ಯೋ ಸೀರೆ ನೋಡ್ತಿದೀನೇ ಉಡ್ಕೊಂಡಿರೋದು ಹ್ಞೂ ನಾನೇ ಉಡಿಸ್ದೆ ತುಂಬಾ ಚೆನ್ನಾಗಿ ನೀನು ಕಾಣಿಸಿದ್ಯಾದ ಒಪ್ಕೊಂಡಿದ್ದು ಕೇಳಿ ನನಗೊತ್ತು ಎಷ್ಟು ಖುಷಿ ಆಗ್ತಿದ್ದೆ ಗೊತ್ತೇನೆ ಹೇಗೆ ಇದೆಲ್ಲ ಮೊದಲು ನೋಡಿದ್ರೆ ನಾನು ಮದ್ವೆನೇ ಮಾಡ್ಕೊಳ್ಳೋಲ್ಲ ಅಂತ ಹೇಳ್ತಿದ್ದೆ ಇವಾಗ ನೋಡಿದ್ರೆ ಒಪ್ಕೊಂಡ್ ಹೇಗೆ ಈ ಬದಲಾವಣೆ ಕಾರಣ ಯಾರೇ ಕಾರಣನಾ ಕಾರಣ ಏನೂ ಇಲ್ಲ ಕಣೆ ಕಾವ್ಯ ಎಲ್ಲ ಪರಿಸ್ಥಿತಿ ಏನು ಪರಿಸ್ಥಿತಿನಾ ಏನೇ ಹೇಳ್ತಿದ್ಯಾ ಅದೇನು ಇಲ್ಲ ಬಿಡೆ ಈಗ ಬಂದ್ಯಾ ಹೂನೇ ಈಗ ಬಂದೆ ಬಾವಾ ಹಾಂ ನೀ ಬಾವನು ಬಂದಿದ್ದಾರೆ ಅಲ್ಲಿ ಕೂತಿದ್ದಾರೆ ಅಪ್ಪನ ಹತ್ರ ಮಾತಾಡ್ತಿದ್ದಾರೆ ಕಣೆ ನೀನು ಮದುವೆಗೆ ಒಪ್ಕೊಂಡಿದ್ದು ಕೇಳಿ ನಿನ್ನ ಬಾವ ಎಷ್ಟು ಖುಷಿಪಟ್ರಿ ಗೊತ್ತಾ ಏನು ಯೋಚನೆ ಮಾಡಬೇಡ ಕಣೆ ರಮ್ಯಾ ನಿನ್ನ ಮದುವೆನ ನಾನು ನಿಮ್ಮ ಬಾವ ಅಪ್ಪ ಅಮ್ಮ ಮತ್ತು ನಮ್ಮೂರಲ್ಲಿರೋ ಅಕ್ಕಪಕ್ಕದವರೆಲ್ಲ ಬರ್ತೀವಿ ಬಂದು ನಿನ್ ಮದ್ವೆನ ಮಾಡಿಸ್ಕೊಡ್ತೀವಿ ಕಣೆ ಮತ್ತೆ ರಮ್ಯಾ ಹುಡ್ಗನ್ ನೋಡ್ದೇನೆ ಹೇಗಿದೆ ನುಡ್ಗ ಗೊತ್ತಿಲ್ಲ ಅಮ್ಮ ಕಾವ್ಯ ಅವಳು ಹುಡ್ಗನ್ ನೋಡಿಲ್ಲ ಕಣಮ್ಮ ನೋಡಿಲ್ಲ ಅಲ್ಲಮ್ಮ ಹುಡ್ಗನ್ ನೋಡ್ದೇನೆ ಮದ್ವೆ ಒಪ್ಕೊಡ್ಲಾ ಹ್ಞೂಮ್ಮ ನಾನು ಹೇಳಿದ್ನಲ್ಲ ಆವಾಗ್ಲೇ ನೀವು ಯಾರನ್ನ ತೋರ್ಸಿದ್ರು ಅವ್ರನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ಲು ಅಂತ ಓ ಹೌದೇನಮ್ಮ ಏನೇ ರಮ್ಯಾ ನೀನ್ ನನ್ನೇ ಒಂದ್ ಕೈ ಮೀರ್ಸ್ಬಿಟ್ಟೆ ಅನಿಸ್ತಾ ಇದೆ ನಾನು ನಿಮ್ಮ ಭಾವ ನೋಡಿದ್ಮೇಲೆ ಒಪ್ಕೊಂಡೆ ಆದ್ರೆ ನೀನು ಹುಡುಗನ್ ನೋಡ್ದೇನೆ ಮದುವೆ ಒಕ್ಕೊಬಿಟ್ಟಿದ್ಯಲ್ಲ ಹ್ಮ್ ಪರವಾಗಿಲ್ಲ ಬಿಡು ಅಮ್ಮ ಹುಡುಗ ಹೇಗಿದ್ದಾರೆ ಹುಡುಗ ಚೆನ್ನಾಗಿ ಇದ್ದಾನೆ ಕಣಮ್ಮ ನಮ್ಮ ರಮ್ಮಿ ಥರಾನೇ ಗುಂಡ್ ಅಷ್ಟೇ ಅಷ್ಟೆ ಸಿಮ್ಮಾಗೆಲ್ಲ ಬಾಡಿ ಮೇಂಟೈನ್ ಮಾಡಕ್ ಹೋಗಿಲ್ಲ ಅವನು ಆದ್ರೆ ತುಂಬ ಒಳ್ಳೇವ್ ಕಣಮ್ಮ ಒಳ್ಳೆ ಮನ್ಸಿದೆ ನಮ್ಮ ರಮ್ಮಿನ ಚೆನ್ನಾಗಿ ನೋಡ್ಕೋತಾನೆ ಹೌದೇನಮ್ಮ ಹೋಗ್ಲಿ ಬಿಡು ಈ ಅಂದ ಚೆಂದನೆಲ್ಲ ಕಟ್ಕೊಂಡು ಏನಾಗಬೇಕೇಲಮ್ಮ ವ್ಯಕ್ತಿ ಮನ್ಸು ಮುಖ್ಯ ಅಲ್ವಾ ನಮ್ಮನ್ನ ಕೊನೆವರ್ಗುನು ಅರ್ಥ ಮಾಡ್ಕೊಂಡು ಬಾಡಿಸ್ಬೇಕಾಗಿರೋದು ಒಳ್ಳೆ ಮನ್ಸಿರೋ ವ್ಯಕ್ತಿ ಒಳ್ಳೆ ಗಂಡ ಈ ದುಡ್ಡು ಆಸ್ತಿ ಅಲ್ಲಮ್ಮ ನನ್ನೇ ನೋಡಮ್ಮ ನಾನು ಇವಾಗ ಸುಖವಾಗಿಲ್ವಾ ಹೌದಮ್ಮ ನಾವು ಕೂಡ ಅಷ್ಟೇ ನಾನು ನಿಮ್ಮಪ್ಪ ಇಬ್ಬರು ಸೇರಿನೇ ಮಾತಾಡಿಕೊಂಡು ನಮ್ಮ ರಮ್ಮಿಂಗ್ ಕೂಡ ನಮ್ಮ ರಾಮ ಥರನೇ ಹುಡುಗ ಬೇಕು ಅಂತ ಯೋಚನೆ ಮಾಡಿದ್ವಿ ಹೇಗೋ ಹುಡುಗ ಸಿಕ್ಕಿದ್ದಾನೆ ಅಮ್ಮ ಹುಡುಗನ ಹೆಸರೇನು ಹುಡುಗನ ಹೆಸರು ರಂಗಣ್ಣ ಅಂತ ಇನ್ನೇನು ಹುಡುಗನ ಮನೆಯವ್ರು ಬರ್ತಾರಮ್ಮ ಬಂದಮೇಲೆ ಅವರಪ್ಪ ಅಮ್ಮನ ಜೊತೆ ಮಾತಾಡಬೇಕು ಸರಿನಮ್ಮ ಆಯ್ತು ಬಿಡು ಸರಿನಮ್ಮ ಕಾವ್ಯ ಇಬ್ರು ಮಾತಾಡ್ತಾ ಇರಿ ನಾನು ಹೋಗ್ಬಿಟ್ಟು ಸ್ವಲ್ಪ ಟೀ ಗಿಡ್ತೀನಿ ಅಡಿಯಂದ್ರಿಗೆ ಟೀ ಕೊಡ್ತೀನಿ ಸರಿನಮ್ಮ ರಮ್ಯಾ ಯಾಕೆ ಒಂಥರ ಸಪ್ಪಗಿದ್ಯಾ ಆ ಭಯ ಆಗ್ತಿದ್ಯೇನೆ ಏ ಭಯ ಗೀಯ ಏನ್ ಹಾಗಲ್ಲ ಕಣೆ ಮೊದ್ಲು ಮೊದ್ಲು ಹಾಗೆ ಅನ್ಸುತ್ತೆ ಹುಡುಗನ ಹತ್ರ ಒಂದ್ ಮಾತಾಡೋವರ್ಗು ಆಮೇಲೆಲ್ಲ ಸರಿ ಹೋಗ್ಬಿಡುತ್ತೆ ನೀನ್ ಧೈರ್ಯವಾಗಿರು ನೀನ್ ನನ್ಗಿಂತ ಧೈರ್ಯವಂತೆ ನೀನೇ ಹೀಗೆ ಸಪ್ಪ ಕೂತ್ಕೊಬಿಟ್ರೆ ನಗನಾಗ್ತಾ ಇರೇ ಫ್ರೆಂಡ್ಸ್ ಎಲ್ಲರಿಗೂ ನಾವು ಮಾಡಿರೋಂಥ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಶೇರು ಕಮೆಂಟ್ ಮಾಡಿದರೆ ಮರಿಬೇಡಿ ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ನಮ್ಮ ಚಾನಲ್ನ ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಬನ್ನಿ ಯಾಕಂದರೆ ನಾವು ಅದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಿರೋದ್ರಿಂದ ನಾವು ಹಾಕೋಂಥ ಪ್ರತಿಯೊಂದು ವೀಡಿಯೋಸು ಒಂದಕ್ಕೊಂದು ಲಿಂಕ್ ಇರುತ್ತೆ ಮತ್ತು ಫ್ರೆಂಡ್ಸ್ ನಮ್ಮ ಚಾನಲಲ್ಲಿ ಆದಷ್ಟು ಬೇಗ ಐದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ಹೆಲ್ಪ್ ಮಾಡಿ ಹೆಲ್ಪ್ ಮಾಡೋದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ನಾವು ಹಾಕೋಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಮೋಜು ಶೇರ್ ಚಾಟು ಮತ್ತು ಜೋಶು ಈ ಥರ ಎಲ್ಲ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ಶೇರ್ ಮಾಡಿ ಆಗ ನಮ್ಮ ವೀಡಿಯೋಸು ತುಂಬ ಜನಕ್ಕೆ ತಲುಪುತ್ತೆ ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಈ ಥರದೊಂದು ಚಾನಲ್ ಇದೆ ತುಂಬ ಚೆನ್ನಾಗಿದೆ ನೋಡಿ ಅಂತ ಹೇಳಿ ಹಾಗೆ ಫ್ರೆಂಡ್ಸ್ ನಮ್ಮ ಚಾನಲಲ್ಲಿ ಪ್ರತಿದಿನ ಒಂದು ವೀಡಿಯೋನ ಪ್ರಸಾರ ಮಾಡ್ತಿದ್ದೀವಿ ಟೈಮಿಂಗ್ಸ್ ಬಂದ್ಬಿಟ್ಟು ರಾತ್ರಿ ಎಂಟು ಗಂಟೆ ರಾತ್ರಿ ಎಂಟು ಗಂಟೆಗೆ ಒಂದು ಎಪಿಸೋಡ್ ಪ್ರಸಾರ ಆಗುತ್ತೆ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಎಲ್ಲರಿಗೂ ಶುಭರಾತ್ರಿ